Hi friends, welcome back to my channel. ಇವತ್ತಿನ ಹಾಟ್ ಟಾಪಿಕ್ ಏನಪ್ಪ ಅಂತಂದರೆ Maja ಟಾಕೀಸ್. ಹೌದು, ಕನ್ನಡಿಗರನ್ನು ನಕ್ಕು ನಗಿಸುವ Show Maja ಟಾಕೀಸ್ ಮತ್ತೆ Colorskannadaದಲ್ಲಿ ಆರಂಭವಾಗಲಿದೆ. ಈಗಾಗಲೇ Colorskannada ವಾಹಿನಿ ಅಧಿಕೃತವಾಗಿ ಪ್ರೋಮೋ ಹಂಚಿಕೊಂಡಿದ್ದು, ಪ್ರಸಾರವಾಗಲಿರುವ ದಿನಾಂಕವನ್ನು ತಿಳಿಸಿದೆ. ಪ್ರೋಮೋ ಕೂಡ ಮಜವಾಗಿ ಮೂಡಿ ಬಂದಿದ್ದು, ನಾವು ಕೂಡ Maja ಟಾಕೀಸ್ ವೀಕ್ಷಿಸಲು ಕಾದಿದ್ದೇವೆ ಎಂದು ವೀಕ್ಷಕರು ಕಮೆಂಟ್ ಕೂಡ ಮಾಡಿದ್ದಾರೆ. ಇನ್ನೊಂದಷ್ಟು ಕಲಾವಿದರ ದಂಡು ಈ ಬಾರಿ ಮಜಾ ಟಾಕೀಸ್ನಲ್ಲಿ ವೀಕ್ಷಕರನ್ನು ರಂಜಿಸಲು ಸಿದ್ಧವಾಗಿದೆ. Srujanlokesh ಮತ್ತು Yograjbhat ಜೊತೆಯಾದರೆ ಈ Show ಇನ್ನಷ್ಟು ಮಜಾ ನೀಡಲಿದೆ ಎಂದು ವೀಕ್ಷಕರು ಅಭಿಪ್ರಾಯಪಡುತ್ತಿದ್ದಾರೆ. ಪ್ರೋಮೋದಲ್ಲಿ Yograjbhat ಕೂಡ ಕಾಣಿಸಿಕೊಂಡಿದ್ದು, ಕುತೂಹಲ ಇನ್ನಷ್ಟು ಹೆಚ್ಚಿದೆ. ಫೆಬ್ರವರಿ 1ರಿಂದ ಈ Show ಆರಂಭವಾಗಲಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನ aparna ಅವರನ್ನು ಕೂಡ ನೆನಪಿಸಿಕೊಂಡಿದ್ದಾರೆ. Maja ಟಾಕೀಸ್ ಕಲಾವಿದರು ಯಾರಂದರೆ Tukalisanthosh, Pk Shivu, Vinodgobragala, Priyanka, Vishwas, Kuriprathap, Yograjbhat, Srujanlokesh ಹಾಗೂ ಇನ್ನಷ್ಟು ಕಲಾವಿದರ ದಂಡು ಈ ಬಾರಿ ಮಜಾ ಟಾಕೀಸ್ನಲ್ಲಿ ಎಲ್ಲರನ್ನೂ ರಂಜಿಸಲಿದೆ. ಕನ್ನಡ ಕಿರುತೆರೆಯಲ್ಲಿ ಒಂದೊಮ್ಮೆ ಖ್ಯಾತಿಯ ಉತ್ತುಂಗಕ್ಕೇರಿದ ಕಾಮಿಡಿ Show Maja ಟಾಕೀಸ್ ಇದೀಗ ಇನ್ನೊಮ್ಮೆ ಪ್ರೇಕ್ಷಕರ ಮುಂದೆ ಬರಲು ಸಜ್ಜಾಗಿದೆ. ಇನ್ನಷ್ಟು ಮಜಾ ನೀಡಲಿದೆ. ಸೊ ಇವತ್ತಿನ ವಿಷಯ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. Please do subscribe my YouTube channel and thanks for watching.